ನಾ ನೀವು ಅವ್ರು ಕೇಳ್ಬೇಕು ಈ ಪ್ರಶ್ನೆ.
ಅಲ್ಲ ಸರ್, ನೀವು ಸರ್ ಈಗ
satish jarkiholi ಕೇಳಬೇಕಾಗಿಲ್ಲ, ಅವ್ರು ಕೇಳ್ಬೇಕು. ಯಾಕಂದ್ರೆ ಯಾರು ಹೋಗಿದಾರ ಯಾರು ಇಲ್ಲ ಗೊತ್ತಿಲ್ಲ.
ಹಾ ಸರ್,
ಈಗ ಪ್ರಶ್ನೆ ಕೇಳಬೇಕಾದ ಅವ್ರಿಗೆ, ನನಗಲ್ಲ. ನಾ ಹೇಳಬೇಕಾದಾಗ ನಾ ಅದಕ್ಕೆ ಅಥಾರಿಟಿ ಅಲ್ಲ ನಿಮಗೆ.
ಇಲ್ಲ ಸರ್, ಸಿಎಂ ಬಿಟ್ಟು ಯಾಕೆ ಹೋಗಿದ್ದಂತ ಸರ್? ಸಿಎಂ ಹೈಕಮಾಂಡ್ ಇಂದ ಏನಾದ್ರು
ಸರ್ಕಾರಕ್ಕೆ ಸಿಎಂ ಮುಖ್ಯಸ್ಥರಲ್ಲ ಸರ್, ಡಿ ಸಿ ಎಂ ಅಲ್ಲ.
ಅನ್ಯ ಸಿ ಇದನ್ನು ಕೇಳಬೇಕಾದ್ರೆ ಯಾರಿಗೆ? ಸಿ ಎಮ್ ಕೇಳಬೇಕು, ನನಗಲ್ಲ. ನನಗೆ ನಮ್ಮ ಇಲಾಖೆ ಡೆವಲಪ್ಮೆಂಟು ಏನಾದ್ರು ಕೇಳಿದ್ರೆ ಹೇಳ್ಬೋದು. ನೀವು ಆ ಸಿ ಎಮ್ದು ಡಿ ಸಿ ಎಮ್ ಕೇಳಿ ನಾ ಹೇಳೋಕ್ಕಾಗಲ್ಲ. ಬೆಂಗಳೂರು ರಿಪೋರ್ಟ್ರ್ ಹೇಳಿ ಅವ್ರಿಗೆ ಕೇಳಿದ್ರೆ ಒಳ್ಳೇದು, ಅವರು ಒಳ್ಳೆ ಉತ್ತರ ಕೊಡ್ತಾರೆ. ಕೇಳಿ ಹೇಳ್ಬೋದು, ನಮ್ಮ ನಮ್ಮ ಇಲಾಖೆದು ಕೇಳಿ ಹೇಳ್ತಾರೆ ಅಷ್ಟೇ.
ಸರ್ ಏನಾದ್ರು ನಡೀತಾ ಇದ್ರ ಸರ್ ಕಾಂಗ್ರೆಸ್ ಅಲ್ಲಿ ಬದಲಾವಣೆ ಸೂಚನೆಗಳು?
ಏ ಏನೇನು ಎಲ್ಲ ಎಲ್ಲ ಸರಿ ಇದೆ, ಏನೂ ಇಲ್ಲ.
ಇದೇ ವಿಚಾರ ಪ್ರೆಸ್ ಮೀಟ್ ಮಾಡ್ತಿದ್ದಾರೆ ದೆಹಲಿಯಲ್ಲಿ.
ಯಾಕೆ ಮಾಡಬಾರ್ದು ಅವ್ರು? ಯಾಕೆ ಮಾಡಬಾರ್ದು? ಅವರು ಅಧ್ಯಕ್ಷರವರು ಸಾಕಷ್ಟು ಮಾಡಲಿಕ್ಕೆ ಅಧಿಕಾರ ಇದೆ, ಏನಾರು ಹೇಳ್ತಿರ್ಬೋದು. ನಾ ನೀವು ಅವ್ರು ಕೇಳ್ಬೇಕು ಈ ಪ್ರಶ್ನೆ.
ಅಲ್ಲ ಸರ್, ನೀವು ಸರ್ ಈಗ
satish jarkiholi ಕೇಳಬೇಕಾಗಿಲ್ಲ, ಅವ್ರು ಕೇಳ್ಬೇಕು. ಯಾಕಂದ್ರೆ ಯಾರು ಹೋಗಿದಾರ ಯಾರು ಇಲ್ಲ ಗೊತ್ತಿಲ್ಲ.
ಹಾ ಸರ್,
ಈಗ ಪ್ರಶ್ನೆ ಕೇಳಬೇಕಾದ ಅವ್ರಿಗೆ, ನನಗಲ್ಲ. ನಾ ಹೇಳಬೇಕಾದಾಗ ನಾ ಅದಕ್ಕೆ ಅಥಾರಿಟಿ ಅಲ್ಲ ನಿಮಗೆ.
ಇಲ್ಲ ಸರ್, ಸಿಎಂ ಬಿಟ್ಟು ಯಾಕೆ ಹೋಗಿದ್ದಂತ ಸರ್? ಸಿಎಂ ಹೈಕಮಾಂಡ್ ಇಂದ ಏನಾದ್ರು
ಸರ್ಕಾರಕ್ಕೆ ಸಿಎಂ ಮುಖ್ಯಸ್ಥರಲ್ಲ ಸರ್, ಡಿ ಸಿ ಎಂ ಅಲ್ಲ.
ಅನ್ಯ ಸಿ ಇದನ್ನು ಕೇಳಬೇಕಾದ್ರೆ ಯಾರಿಗೆ? ಸಿ ಎಮ್ ಕೇಳಬೇಕು, ನನಗಲ್ಲ. ನನಗೆ ನಮ್ಮ ಇಲಾಖೆ ಡೆವಲಪ್ಮೆಂಟು ಏನಾದ್ರು ಕೇಳಿದ್ರೆ ಹೇಳ್ಬೋದು. ನೀವು ಆ ಸಿ ಎಮ್ದು ಡಿ ಸಿ ಎಮ್ ಕೇಳಿ ನಾ ಹೇಳೋಕ್ಕಾಗಲ್ಲ. ಬೆಂಗಳೂರು ರಿಪೋರ್ಟ್ರ್ ಹೇಳಿ ಅವ್ರಿಗೆ ಕೇಳಿದ್ರೆ ಒಳ್ಳೇದು, ಅವರು ಒಳ್ಳೆ ಉತ್ತರ ಕೊಡ್ತಾರೆ. ಕೇಳಿ ಹೇಳ್ಬೋದು, ನಮ್ಮ ನಮ್ಮ ಇಲಾಖೆದು ಕೇಳಿ ಹೇಳ್ತಾರೆ ಅಷ್ಟೇ.
ಸರ್ ಏನಾದ್ರು ನಡೀತಾ ಇದ್ರ ಸರ್ ಕಾಂಗ್ರೆಸ್ ಅಲ್ಲಿ ಬದಲಾವಣೆ ಸೂಚನೆಗಳು?
ಏ ಏನೇನು ಎಲ್ಲ ಎಲ್ಲ ಸರಿ ಇದೆ, ಏನೂ ಇಲ್ಲ. ಯಾಕೆ ಮಾಡಬಾರ್ದು
ಪಾಲಿಟಿಕ್ಸ್ ಬಗ್ಗೆ ಮಾಡ್ತಿದ್ದಾರೆ ಏನಂತ?
ಅವ್ರು? ಯಾಕೆ ಮಾಡಬಾರ್ದು? ಅವರು ಅಧ್ಯಕ್ಷರವರು ಸಾಕಷ್ಟು ಮಾಡಲಿಕ್ಕೆ ಅಧಿಕಾರ ಇದೆ, ಏನಾರು ಹೇಳ್ತಿರ್ಬೋದು. ನಾ ನೀವು ಅವ್ರು ಕೇಳ್ಬೇಕು ಈ ಪ್ರಶ್ನೆ.
ಅಲ್ಲ ಸರ್, ನೀವು ಸರ್ ಈಗ
satish jarkiholi ಕೇಳಬೇಕಾಗಿಲ್ಲ, ಅವ್ರು ಕೇಳ್ಬೇಕು. ಯಾಕಂದ್ರೆ ಯಾರು ಹೋಗಿದಾರ ಯಾರು ಇಲ್ಲ ಗೊತ್ತಿಲ್ಲ.
ಹಾ ಸರ್,
ಈಗ ಪ್ರಶ್ನೆ ಕೇಳಬೇಕಾದ ಅವ್ರಿಗೆ, ನನಗಲ್ಲ. ನಾ ಹೇಳಬೇಕಾದಾಗ ನಾ ಅದಕ್ಕೆ ಅಥಾರಿಟಿ ಅಲ್ಲ ನಿಮಗೆ.
ಇಲ್ಲ ಸರ್, ಸಿಎಂ ಬಿಟ್ಟು ಯಾಕೆ ಹೋಗಿದ್ದಂತ ಸರ್? ಸಿಎಂ ಹೈಕಮಾಂಡ್ ಇಂದ ಏನಾದ್ರು
ಸರ್ಕಾರಕ್ಕೆ ಸಿಎಂ ಮುಖ್ಯಸ್ಥರಲ್ಲ ಸರ್, ಡಿ ಸಿ ಎಂ ಅಲ್ಲ.
ಅನ್ಯ ಸಿ ಇದನ್ನು ಕೇಳಬೇಕಾದ್ರೆ ಯಾರಿಗೆ? ಸಿ ಎಮ್ ಕೇಳಬೇಕು, ನನಗಲ್ಲ. ನನಗೆ ನಮ್ಮ ಇಲಾಖೆ ಡೆವಲಪ್ಮೆಂಟು ಏನಾದ್ರು ಕೇಳಿದ್ರೆ ಹೇಳ್ಬೋದು. ನೀವು ಆ ಸಿ ಎಮ್ದು ಡಿ ಸಿ ಎಮ್ ಕೇಳಿ ನಾ ಹೇಳೋಕ್ಕಾಗಲ್ಲ. ಬೆಂಗಳೂರು ರಿಪೋರ್ಟ್ರ್ ಹೇಳಿ ಅವ್ರಿಗೆ ಕೇಳಿದ್ರೆ ಒಳ್ಳೇದು, ಅವರು ಒಳ್ಳೆ ಉತ್ತರ ಕೊಡ್ತಾರೆ. ಕೇಳಿ ಹೇಳ್ಬೋದು, ನಮ್ಮ ನಮ್ಮ ಇಲಾಖೆದು ಕೇಳಿ ಹೇಳ್ತಾರೆ ಅಷ್ಟೇ.
ಸರ್ ಏನಾದ್ರು ನಡೀತಾ ಇದ್ರ ಸರ್ ಕಾಂಗ್ರೆಸ್ ಅಲ್ಲಿ ಬದಲಾವಣೆ ಸೂಚನೆಗಳು?
ಏ ಏನೇನು ಎಲ್ಲ ಎಲ್ಲ ಸರಿ ಇದೆ, ಏನೂ ಇಲ್ಲ.
ಇದೇ ವಿಚಾರ ಪ್ರೆಸ್ ಮೀಟ್ ಮಾಡ್ತಿದ್ದಾರೆ ದೆಹಲಿಯಲ್ಲಿ.
ಯಾಕೆ ಮಾಡಬಾರ್ದು
ಪಾಲಿಟಿಕ್ಸ್ ಬಗ್ಗೆ ಮಾಡ್ತಿದ್ದಾರೆ ಏನಂತ?
ಅವ್ರು? ಯಾಕೆ ಮಾಡಬಾರ್ದು? ಅವರು ಅಧ್ಯಕ್ಷರವರು ಸಾಕಷ್ಟು ಮಾಡಲಿಕ್ಕೆ ಅಧಿಕಾರ ಇದೆ, ಏನಾರು ಹೇಳ್ತಿರ್ಬೋದು. ನಾ ನೀವು ಅವ್ರು ಕೇಳ್ಬೇಕು ಈ ಪ್ರಶ್ನೆ.
ಅಲ್ಲ ಸರ್, ನೀವು ಸರ್ ಈಗ
satish jarkiholi ಕೇಳಬೇಕಾಗಿಲ್ಲ, ಅವ್ರು ಕೇಳ್ಬೇಕು. ಯಾಕಂದ್ರೆ ಯಾರು ಹೋಗಿದಾರ ಯಾರು ಇಲ್ಲ ಗೊತ್ತಿಲ್ಲ.
ಹಾ ಸರ್,
ಈಗ ಪ್ರಶ್ನೆ ಕೇಳಬೇಕಾದ ಅವ್ರಿಗೆ, ನನಗಲ್ಲ. ನಾ ಹೇಳಬೇಕಾದಾಗ ನಾ ಅದಕ್ಕೆ ಅಥಾರಿಟಿ ಅಲ್ಲ ನಿಮಗೆ.
ಇಲ್ಲ ಸರ್, ಸಿಎಂ ಬಿಟ್ಟು ಯಾಕೆ ಹೋಗಿದ್ದಂತ ಸರ್? ಸಿಎಂ ಹೈಕಮಾಂಡ್ ಇಂದ ಏನಾದ್ರು
ಸರ್ಕಾರಕ್ಕೆ ಸಿಎಂ ಮುಖ್ಯಸ್ಥರಲ್ಲ ಸರ್, ಡಿ ಸಿ ಎಂ ಅಲ್ಲ.
ಅನ್ಯ ಸಿ ಇದನ್ನು ಕೇಳಬೇಕಾದ್ರೆ ಯಾರಿಗೆ? ಸಿ ಎಮ್ ಕೇಳಬೇಕು, ನನಗಲ್ಲ. ನನಗೆ ನಮ್ಮ ಇಲಾಖೆ ಡೆವಲಪ್ಮೆಂಟು ಏನಾದ್ರು ಕೇಳಿದ್ರೆ ಹೇಳ್ಬೋದು. ನೀವು ಆ ಸಿ ಎಮ್ದು ಡಿ ಸಿ ಎಮ್ ಕೇಳಿ ನಾ ಹೇಳೋಕ್ಕಾಗಲ್ಲ. ಬೆಂಗಳೂರು ರಿಪೋರ್ಟ್ರ್ ಹೇಳಿ ಅವ್ರಿಗೆ ಕೇಳಿದ್ರೆ ಒಳ್ಳೇದು, ಅವರು ಒಳ್ಳೆ ಉತ್ತರ ಕೊಡ್ತಾರೆ. ಕೇಳಿ ಹೇಳ್ಬೋದು, ನಮ್ಮ ನಮ್ಮ ಇಲಾಖೆದು ಕೇಳಿ ಹೇಳ್ತಾರೆ ಅಷ್ಟೇ.
ಸರ್ ಏನಾದ್ರು ನಡೀತಾ ಇದ್ರ ಸರ್ ಕಾಂಗ್ರೆಸ್ ಅಲ್ಲಿ ಬದಲಾವಣೆ ಸೂಚನೆಗಳು?
ಏ ಏನೇನು ಎಲ್ಲ ಎಲ್ಲ ಸರಿ ಇದೆ, ಏನೂ ಇಲ್ಲ.
ಯಾಕೆ ಮಾಡಬಾರ್ದು?
ಸರ್, ಇದೇ ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆ ಮಾಡ್ತಿದ್ದಾರೆ ಏನಂತ?
ಅವ್ರು ಯಾಕೆ ಮಾಡಬಾರ್ದು? ಅವರು ಅಧ್ಯಕ್ಷರವರು ಸಾಕಷ್ಟು ಮಾಡಲಿಕ್ಕೆ ಅಧಿಕಾರ ಇದೆ, ಏನಾರು ಹೇಳ್ತಿರ್ಬೋದು. ಹ್ಞೂ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.